ಕಾಯಿಲೆ ವಾಸಿಯಾಗಲು ಮೆಡಿಕಲ್ ಸ್ಟೋರ್ನಲ್ಲಿ ಔಷಧಿ ಮಾತ್ರೆ ಖರೀದಿ ಮಾಡುವುದು ಸಾಮಾನ್ಯ. ಆದರೆ ಒಂದು ಕಾಯಿಲೆಯನ್ನು ವಾಸಿ ಮಾಡಿಕೊಳ್ಳಲು ಖರೀದಿಸಿದ ಔಷಧಿಯೇ ಮತ್ತೊಂದು ಕಾಯಿಲೆ ತಂದರೆ? ಹೌದು, ಇಂಥವುದೇ ಒಂದು ಘಟನೆ ಮಡಿಕೇರಿ ನಗರದಲ್ಲಿ ನಡೆದಿದ್ದು, ನೊಂದ ಗ್ರಾಹಕರು ಇದೀಗ ಕಾನೂನಿನ ಮೊರೆ ಹೋಗಿದ್ದಾರೆ. ಮಡಿಕೇರಿ ನಗರದ ಓಂಕಾರೇಶ್ವರ ರಸ್ತೆಯಲ್ಲಿರುವ ಮೆಡಿಕಲ್ ಸ್ಟೋರ್ ಒಂದರಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಯುವತಿಯೊಬ್ಬರು ಆರೋಗ್ಯ ಸಮಸ್ಯೆಗೆ ಮಾತ್ರೆಯನ್ನು ಖರೀದಿಸಿ ಸೇವಿಸಿದ್ದಾರೆ. ಆದರೆ ಮೊದಲಿದ್ದ ಆರೋಗ್ಯ ಸಮಸ್ಯೆ ಕ್ರಮೇಣವಾಗಿ ಸರಿಯಾದರೂ ಹೊಸ ಆರೋಗ್ಯ ಸಮಸ್ಯೆಯೊಂದು ಬಾಧಿಸಲಾರಂಭಿಸಿದೆ. ಇದರಿಂದ ದಂಗಾದ ಯುವತಿ ಮಾತ್ರೆಯನ್ನೊಮ್ಮೆ ಪರಿಶೀಲಿಸಿದಾಗ ಬೆಚ್ಚಿ ಬಿದ್ದಿದ್ದಾರೆ. ಸಾಮಾನ್ಯವಾಗಿ ಬಹುತೇಕ ಔಷಧಿ ಮಾತ್ರೆಗಳಿಗೆ ದೀರ್ಘ ಅವಧಿಯನ್ನು ನೀಡಲಾಗಿರುತ್ತದೆ. ಆದರೆ ಈ ಯುವತಿ ಖರೀದಿಸಿ ಸೇವಿಸಿದ್ದ ಮಾತ್ರೆಯ ಅವಧಿಯೇ ಮುಗಿದು ಹೋಗಿದ್ದು, ಅವಧಿ ಮೀರಿದ ಮಾತ್ರೆಗಳನ್ನು ಸೇವಿಸಿದ ಪರಿಣಾಮ ಯುವತಿಗೆ ಬೇರೊಂದು ಆರೋಗ್ಯ ಸಮಸ್ಯೆ ಬಾಧಿಸಲಾರಂಭಿಸಿದೆ. ಇದರಿಂದ ಬೇಸತ್ತ ಯುವತಿ ಮೆಡಿಕಲ್ ಸ್ಟೋರ್ ಮಾಲೀಕರ ಬಳಿ ತೆರಳಿ ತನ್ನ ನೋವನ್ನ ತೋಡಿಕೊಂಡಿದ್ದಾರೆ. ಆದರೆ ಮೆಡಿಕಲ್ ಸ್ಟೋರ್ನ ಮಾಲೀಕರು ಕ್ಯಾರೆ ಅನ್ನದೆ ಈ ಮಾತ್ರೆಯನ್ನು ನಮ್ಮ ಅಂಗಡಿಯಿಂದ ಖರೀದಿಸಿಲ್ಲ, ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎಂಬ ಸಬೂಬು ಹೇಳಿ ಜಾರಿಕೊಂಡಿದ್ದಾರೆ. ನೊಂದ ಯುವತಿ ಈ ವಿಚಾರವನ್ನು ಆರೋಗ್ಯ ಇಲಾಖೆಯ ಗಮನಕ್ಕೆ ತಂದು ದೂರು ನೀಡಿದ್ದಾರೆ. ಇದರಿಂದ ಎಚ್ಚೆತ್ತ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬುಧವಾರ ಏಕಾಏಕಿ ಮೆಡಿಕಲ್ ಸ್ಟೋರ್ ಮೇಲೆ ದಾಳಿ ನಡೆಸಿದಾಗ ಹಲವು ಅವಧಿ ಮೀರಿದ ಔಷಧಿ ಮಾತ್ರೆಗಳ ದಾಸ್ತಾನು ಇರುವುದು ಬೆಳಕಿಗೆ ಬಂದಿದ್ದು, ಸ್ವತಃ ಅಧಿಕಾರಿಗಳಿಗೆ ಬೆಚ್ಚಿ ಬಿದ್ದಿದ್ದಾರೆ.
ಸರ್, ಏನಾಯ್ತಂದರೆ ಲಾಸ್ಟ್ ಮಂತ್ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ಸೊ ಅವಾಗ ನನಗೆಲ್ಲ ಚೆಕಪ್ ಆದಮೇಲೆ ಡಾಕ್ಟರ್ ರಾಜೇಶ್ ಅನ್ನೋರು, ರಾಜಶೇಖರ್ ಅನ್ನೋರು ನನಗೆ ಟ್ಯಾಬ್ಲೆಟ್ ನನಗೆ ಈ ಸಾನ್ವಿ ಅನ್ನೋ ಮೆಡಿಕಲ್ ಶಾಪಿಗೆ ನನಗೆ ರೆಫರ್ ಮಾಡಿದರು. ಸೊ ನಾನು ಲಾಸ್ಟ್ ಫೆಬ್ ಟ್ವೆಂಟಿ ಟೂಗೆ ಬಂದು ನಮ್ಮ ಅಮ್ಮ ಮತ್ತು ನನ್ನ ತಮ್ಮ ಬಂದು ಮೆಡಿಸಿನ್ಸ್ ಕಲೆಕ್ಟ್ ಮಾಡ್ಕೊಂಡು ಹೋದರು. ನಾನೊಂದು ಟೆನ್ ಡೇಸ್ ಬಿಫೋರಿಂದ ಮೆಡಿಸಿನ್ಸ್ ನಾನು ಆ ಕೋರ್ಸ್ ಸ್ಟಾರ್ಟ್ ಮಾಡಿದೆ. ಸೊ ಏನಾಯ್ತಂದರೆ, ಸ್ಟಾರ್ಟ್ ಮಾಡಿದಾಗ ಒಂದು ಟೂ ಡೇಸ್ ನನಗೆ ತುಂಬ ಸಿಮ್ಟಮ್ಸ್, ನನಗೆ ಮೌತ್ ಅಲ್ಸರ್ ಮತ್ತು ಕಾಲೆಲ್ಲ ಸ್ವೆಲ್ ಆಗೋದು ಮತ್ತು ಟಂಗ್ ಪರ್ಪಲ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವಾಗ ನಾನು ಟ್ಯಾಬ್ಲೆಟ್ಸ್ ತೆಗೆದು ಚೆಕ್ ಮಾಡಿದಾಗ ಅದು ಟೂ ತೌಸಂಡ್ ಟ್ವೆಂಟಿ ಫೋರ್ ಲೆವೆನ್ಗೆ ಎಕ್ಸ್ಪೈರಿ ಆಗಿತ್ತು. ಅದಾದಮೇಲೆ ನಾನು ಟೂ ಡೇಸ್ ಬ್ಯಾಕ್ ನಾನು ಬ್ಯಾಂಗ್ಳೂರಿಂದ ಬಂದೆ. ಬಂದಂಗೆ ಇಲ್ಲಿ ಬಂದು ಕೇಳಿದಾಗ ಅವರಂದರು, ಓಕೆ ಸಾರಿ, ನಾವು ಈ ಥರ ಮಾಡಿದ್ವಿ, ರೀಫಂಡ್ ಮಾಡ್ತೀವಿ ಅಂತೆಲ್ಲ ಹೇಳಿ ಡಾಕ್ಟರಿಗೆ ಕಾಲ್ ಮಾಡಿ, ಆ ಡಾಕ್ಟರ್ ಒಂದು ಇಲ್ಲಿ ಸ್ವಾತಿ ಅನ್ನೋ ಒಂದು ಹಾಸ್ಪಿಟಲ್ ಗೈನಕಾಲಜಿಸ್ಟ್ ಹತ್ರ ಸಜೆಸ್ಟ್ ಮಾಡಿದರು. ಅಲ್ಲಿ ನೋಡಿ ಅಲ್ಲಿ ಹೋದಾಗ ಅವರಂದ್ರು, ಸರಿ ಏನಿಲ್ಲ, ಹೀಟ್ ಆಗಿರುತ್ತೆ ಅಷ್ಟೇ, ಟೂ ಡೇಸ್ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಕಮ್ಮಿ ಆಗಿದ್ರೆ ನೆಕ್ಸ್ಟ್ ನೋಡೋಣ ಅಂತ ಹೇಳಿದರು. ನಾನು ಇವ್ರ ಹತ್ರ ಏನಂತ ಹೇಳಿದಂದರೆ, ನನಗೆ ಈ ಥರ ನಂಗೆ ಸಿಮ್ಟಮ್ಸ್ ಇದೆ, ಸೊ ನೀವು ನನಗೆ ಎಲ್ಲ test, blood test, urine test ಮತ್ತು ಸ್ಕ್ಯಾನ್ ಮಾಡಿ ನನಗೊಂದು ಅಶ್ಯೂರಿಟಿ ಕೊಡಿ ನಂಗೆ ಏನಾಗಿಲ್ಲ ಅಂತ. Because ನಂಗೆ ಇವಾಗಲೂ ನಂಗೆ ಸ್ಟಮಕ್ ಪೈನ್ ಇದೆ, ನಂಗೆ ಊಟ ಮಾಡಲಿಕ್ಕೂ ಆಗ್ತಾ ಇಲ್ಲ ನನಗೆ ಅಂತ ಹೇಳಿದಕ್ಕೆ ಇವರಂದ್ರು ಏನೂ ರೆಸ್ಪಾಂಡ್ ಮಾಡಲಿಲ್ಲ. ಮತ್ತೆ ಅಂದರು, ಇವಾಗ ಎಷ್ಟು ಬಿಲ್ ಆಗಿದೆ ಅಲ್ಲಿ ಟ್ರೀಟ್ಮೆಂಟು ತೌಸಂಡ್ ರುಪೀಸ್ ಏನಾಗಿತ್ತು, ಆ ಬಿಲ್ ನಾವು ಪೇ ಮಾಡ್ತೀವಿ ಅಂತ ಹೇಳಿ, ಬಟ್ ಅವ್ರು ಮಾಡಲಿಲ್ಲ, ನಾನೇ ಪೇ ಮಾಡಿದೆ.
ಅದಾದಮೇಲೆ ನೆಕ್ಸ್ಟ್ ಒಂದು ಟೂ ಡೇಸ್ ಆದ್ಮೇಲೆ ಇವತ್ತು ಕಾಲ್ ಮಾಡಿ ಕೇಳಿದಾಗ ಅವ್ರೇನೇ ಹೇಳ್ತಿದ್ರೆ, ನೀವು ಯಾರು ಅಂತಲೇ ಗೊತ್ತಿಲ್ಲ, ನಾನು ನಿಮ್ಗೆ ಯಾವ ಮೆಡಿಸಿನ್ಸು ಕೊಟ್ಟಿಲ್ಲ, ಏನೂ ಪ್ರೂಫ್ ಇಲ್ಲ ಅಂತ ಹೇಳಿದ್ರು. ಮತ್ತೆ ನಾನು ಹೋಗ್ಬಿಟ್ಟು ಡ್ರಗ್ ಡಿಪಾರ್ಟ್ಮೆಂಟ್ ಆಫೀಸರ್ಗೆ ನಾನು ಕಂಪ್ಲೇಂಟ್ ಕೊಟ್ಟೆ. ಅವ್ರು ಇವಾಗ ಬಂದು ಎನ್ಕ್ವೈರಿ ಮಾಡ್ತಿದ್ರು. ಇವಾಗ ಚೆಕ್ ಮಾಡಿದಾಗ ತುಂಬ ಅಂದರೆ ಅಷ್ಟು ಟ್ಯಾಬ್ಲೆಟ್ಸ್ ಎಕ್ಸ್ಪೈರಿ ಆಗಿರೋಂಥ ಟಾನಿಕ್ಸ್ ಹಿಡಿದು, ಮಕ್ಳಿಗೆ ಕೊಡೋಂಥ ಟ್ಯಾಬ್ಲೆಟ್ಸ್ ಹಿಡಿದು ಸುಮಾರು ಟ್ಯಾಬ್ಲೆಟ್ಸ್ ಮತ್ತು ಎನರ್ಜಿ ಡ್ರಿಂಕ್ಸ್ ಎಲ್ಲ ಸಿಕ್ಕಿದೆ ಸರ್. ಸರ್ ಇವಾಗ ಒಂದು ಎರಡು ಟ್ಯಾಬ್ಲೆಟ್ಸ್ ತಗೊಂಡು ಸಮೇತ ತುಂಬ ಎಫೆಕ್ಟ್ ಆಗುತ್ತೆ. ಇವನ್ ಎಜುಕೇಟೆಡ್ ಆಗಿ ನಾವೇ ಚೆಕ್ ಮಾಡಿಲ್ಲ, because ನಮ್ಮ ಮನೇಲಿ ಇದ್ದ ಟ್ಯಾಬ್ಲೆಟ್ಸ್ ಆದರೂ ಚೆಕ್ ಮಾಡಿ ನೋಡ್ತೀವಿ ಅದು. ಬಟ್ ಮೆಡಿಕಲ್ ಶಾಪಿಂದ ಫ್ರೆಶ್ ಅವಾಗಷ್ಟೇ ತಗೊಂಡೋಗಿರ್ತೀವಿ, ಅದನ್ನ ಹೆಂಗೆ ಚೆಕ್ ಮಾಡಬೇಕು? ಇವಾಗ ನಾನು ಒಪ್ಕೊಳ್ತೀನಿ, ನಂದು ತಪ್ಪಿದೆ, ನಾನು ಚೆಕ್ ಮಾಡಲಿಲ್ಲ. ಈ ಥರ ಎಷ್ಟೋ ಜನ ಅನ್ಎಜುಕೇಟೆಡ್ಗಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಚೆಕ್ ಮಾಡದೆ ಅವರು ತಗೊಂಡಿರ್ತಾರೆ. ತುಂಬ ಕೇರ್ಫುಲ್ ಆಗಿರಬೇಕು. ಒಂದು ಟ್ಯಾಬ್ಲೆಟ್ ಅದು ಡಿಪೆಂಡ್ ಆಗುತ್ತೆ ಅಲ್ವಾ ಸರ್, ಯಾವ್ಯಾವ ಥರ ಎಮ್ ಜಿಗಳೆಲ್ಲ ಡಿಪೆಂಡ್ ಆಗಿರುತ್ತೆ ಆ್ಯಂಡ್ ಅವರ ಇಮ್ಯುನಿಟಿ ಪವರ್ ಮೇಲೆ ಸಮೇತ ಡಿಪೆಂಡ್ ಆಗುತ್ತೆ. ಈಗ ಒಂದೇ ಟ್ಯಾಬ್ಲೆಟಿಗೆ ಸಮೇತ ಎಷ್ಟೋ ಜನಕ್ಕೆ ತುಂಬ ಸೀರಿಯಸ್ ಆಗುವಂಥ ಚಾನ್ಸಸ್ ಸಮೇತ ಇರುತ್ತೆ. ಸೊ ಬಿಫೋರ್ ಟ್ಯಾಬ್ಲೆಟ್ ತಗೊಳ್ಬೇಕಂದ್ರೆ ಮೆಡಿಕಲ್ ಶಾಪಿಂದ ತಗೊಂಡ್ರು ಸಮೇತ ಅವಾಗಲೇ ಚೆಕ್ ಮಾಡಬೇಕು ಸರ್, ತುಂಬ ಇಂಪಾರ್ಟೆಂಟ್.
ಇದೀಗ ಅವಧಿ ಮೀರಿದ ಔಷಧಿ ಮಾತ್ರೆಗಳನ್ನು ವಶಕ್ಕೆ ಪಡೆದಿರುವ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಅದೇನೇ ಇರಲಿ, ಆದಷ್ಟು ಬೇಗ ನಮ್ಮ ಆರೋಗ್ಯ ಸರಿಯಾದರೆ ಸಾಕು ಎಂದು ಹೇಳಿದಷ್ಟು ಹಣ ಕೊಟ್ಟು ಖರೀದಿಸಿದ ಔಷಧಿ ಮಾತ್ರೆಗಳೇ ನಮ್ಮ ಪ್ರಾಣಕ್ಕೆ ಸಂಚಕಾರ ತರುವಂತಾಗಿದೆ. ಔಷಧಿ ಮಾತ್ರೆ ಸೇರಿದಂತೆ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಿದಾಗಲೂ ಅದರ ಅವಧಿಯನ್ನು ಒಮ್ಮೆ ಪರಿಶೀಲಿಸುವ ಜವಾಬ್ದಾರಿ ಗ್ರಾಹಕರಿಗೂ ಇರಬೇಕಿದ್ದು, ಅವಧಿ ಮೀರಿದ ವಸ್ತುಗಳನ್ನು ಮಾರಾಟ ಮಾಡಿ ಗ್ರಾಹಕರ ಪ್ರಾಣದ ಜೊತೆ ಚೆಲ್ಲಾಟವಾಡುವ ಮಾಲೀಕರನ್ನು ಎಚ್ಚರಿಸುವ ಅವಶ್ಯಕತೆ ಇದೆ. KODAGU CHANNEL ವಿಶೇಷ ವರದಿ, ವಿಡಿಯೋ ಜರ್ನಲಿಸ್ಟ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು, ಮಡಿಕೇರಿ.
ಆ, ಇವತ್ತಿನ ದಿವಸ ನನಗೆ ಶಿಲ್ಪಾ ಟಿ ವಿ ಅನ್ನೋರು ಮಡಿಕೇರಿಯವರೇ, ಅವ್ರು ಬಂದು ನನಗೆ ಕಂಪ್ಲೇಂಟ್ ಕೊಟ್ಟರು. ನನಗೆ ಎಕ್ಸ್ಪೈರಿ ಮೆಡಿಸಿನ್ ನೊವೆಲೋನ್ ಅನ್ನೋ ಮಾತ್ರೆ ಎಕ್ಸ್ಪೈರ್ ಆಗಿದ್ದು ಕೊಟ್ಟಿದ್ದಾರೆ ಈ ಶಾಪದವರು ಅಂತೇಳಿ ನನಗೆ ಕಂಪ್ಲೇಂಟ್ ಕೊಟ್ಟರು. ಅದಕ್ಕೆ ನಾನು ಅವರನ್ನು ಜೊತೆ ಸಾಕ್ಷಿ ಮಾಡಿಕೊಂಡು ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ.
ಓಕೆ, ಈಗ ಏನು ಸಿಕ್ತು ಸರ್ ನಿಮ್ಮ ಇನ್ಸ್ಪೆಕ್ಷನ್ ಬಂದ ಟೈಮಲ್ಲೆಲ್ಲ?
ಅವರು ಮೇನ್ ಕಂಪ್ಲೇಂಟ್ ಎಕ್ಸ್ಪೈರ್ ಕೊಟ್ಟಿದ್ದಾರೆ ಅಂತಿದ್ದಲ್ಲ, ಆ ಮೆಡಿಸಿನ್ ಇವ್ರ ಕಡೆ ಇಲ್ಲ. ಬಟ್ ಎಲ್ಲ ಅಂಗಡಿ ಸರ್ಚ್ ಮಾಡಿದೆ ಇಬ್ಬರು ವಿಟ್ನೆಸ್ ಬರೋವಾಗ ಸುಮಾರು ಒಂದು ಐದು ಹತ್ತು ಹದಿನ ಹತ್ತರಿಂದ ಹದಿನೈದು ಎಕ್ಸ್ಪೈರಿ ಮೆಡಿಸಿನ್ ಬೇರೆ ಮಾರಾಟ ಮಾಡೋ ಜೊತೆ ಇಟ್ಟಿದ್ದಾರೆ. ಅದು ನಮ್ಮ ಕಾನೂನು ಪ್ರಕಾರ ರಾಂಗ್. ಅದನ್ನೆಲ್ಲ ನಾನು ಇವತ್ತು ಇನ್ಸ್ಪೆಕ್ಷನ್ ರಿಪೋರ್ಟ್ ಬರೆದು ನಾನು ಅವರಿಗೆ ಕ್ರಮ ತಗೋತೇನೆ. ಅದೇ ಔಷಧ ನಮ್ದು ಕಾನೂನು ಪ್ರಕಾರ ಎಕ್ಸ್ಪೈರ್ ಆದ್ರೆ ಮೆಡಿಸಿನ್ ಅದನ್ನು ಸೆಪರೇಟ್ ಇಡಬೇಕು, ಅದನ್ನೊಂದು ಲೇಬಲ್ ಹಾಕಬೇಕು ಎಕ್ಸ್ಪೈರ್ ಮೆಡಿಸಿನ್, ಅದನ್ನು ರಿಟರ್ನ್ ಕೊಡಬೇಕು, ರಿಟರ್ನ್ ಮಾಡಬೇಕು. ಈ ಬೇರೆ ಮಾರಾಟ ಮಾಡೋ ಔಷಧ ಜೊತೆ ಸ್ಟಾಕ್ ಮಾಡಬಾರ್ದು. ಪರಿಸ್ಥಿತಿಯಲ್ಲಿ ಎಕ್ಸ್ಪೈರ್ ಆಗಿರೋದನ್ನೆಲ್ಲ ನಾವು ರೆಕಾರ್ಡ್ ಮಾಡ್ತಾ ಇದ್ದೀವಿ. ಅದನ್ನ ಅದ್ರ ಮೇಲೆ ನಾವು ಕ್ರಮ ತೆಗಿತೀವಿ. ಅದು ಎಕ್ಸ್ಪೈರ್ ನಾವು ಇನ್ಸ್ಪೆಕ್ಷನ್ ರಿಪೋರ್ಟ್ ಇವತ್ತೆಲ್ಲ ಬರ್ತೀವಿ, ಏನು ಎಕ್ಸ್ಪೈರ್ ಡ್ರಗ್ಸ್ ಎಲ್ಲ ಸಿಕ್ಕಿದೆ ಬರ್ತೀವಿ. ಅವ್ರ ಕಂಪ್ಲೇಂಟ್ ಅಲ್ಲಿ ರೈಸ್ ಮಾಡಿದಂಥ ಮೆಡಿಸಿನ್ ಇಲ್ಲ, ಅದನ್ನು ಅದ್ರ ಮೇಲೂ ಒಂದು ನೋಟಿಸ್ ಕೊಡ್ತೀವಿ. ಈ ಮೆಡಿಸಿನ್ ಮೊದಲು ಇತ್ತು ಅವ್ರ ಕಡೆಯಿಂದ, ಅದು ಯಾರ ಕಡೆ ಅದರ ಇನ್ವಾಯ್ಸು ಬಿಲ್ ಕೊಡೋಕೆ ನೋಟಿಸ್ ಕೊಡ್ತಾ ಇದ್ದೀವಿ. ಇವತ್ತು ಸಿಕ್ಕಂತ ಎಲ್ಲ ಎಕ್ಸ್ಪೈರಿ ಮೆಡಿಸಿನ್ಸ್ ಅನ್ನು ನಾವು ಇನ್ಸ್ಪೆಕ್ಷನ್ ರಿಪೋರ್ಟ್ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಅದನ್ನ ಇಮಿಡಿಯೇಟ್ ನಾನು ನೋಟಿಸ್ ಕೊಡ್ತಾ ಇದ್ದೀನಿ. ಅವರು ಪರವಾನಗಿ ನಾವು ರದ್ದು ಅಮಾನತು ಮಾಡುವಂತ ಕ್ರಮ.